ಕೋಲ್ಕತ್ತಾದಲ್ಲಿ ವೈದ್ಯ ವಿದ್ಯಾರ್ಥಿನಿ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣ ಹತ್ಯೆ ಖಂಡಿಸಿ ಬೆಂಗಳೂರಿನ ಟಿ.ದಾಸರಹಳ್ಳಿಯಲ್ಲಿ ಬೃಹತ್ ಪ್ರತಿಭಟನಾ ಜಾಥಾ. Human rights protection committee ಹಾಗೂ ವಿದ್ಯಾರ್ಥಿಗಳಿಂದ ಜಾಥಾ. ಮೇಣದ ಬತ್ತಿ ಅಂಟಿಸಿ ಮೌನಾಚರಣೆ, ಸಾವಿರಾರು ವಿದ್ಯಾರ್ಥಿಗಳು ಭಾಗಿ. ಅತ್ಯಾಚಾರಿಗಳನ್ನ ಗಲ್ಲಿಗೇರಿಸಿ ಎಂದು ವಿದ್ಯಾರ್ಥಿಗಳ ಆಗ್ರಹ. ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿಯ ರಾಜ್ಯಾಧ್ಯಕ್ಷ ಬಿಎಂ ಚಿಕ್ಕಣ್ಣ ಕೂಡ ಭಾಗಿ. ಚಿಕ್ಕಬಾಣವಾರ ಸಂತೆಬೀದಿ ಸರ್ಕಲ್ನಿಂದ ಗಂಗಮ್ಮ ದೇವಸ್ಥಾನದವರೆಗೂ ಬೃಹತ್ ಜಾಥಾ. ಅತ್ಯಾಚಾರಿ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಆಗ್ರಹ. ಹತ್ಯೆಯಾದ ವಿದ್ಯಾರ್ಥಿನಿ ಕುಟುಂಬಕ್ಕೆ ನ್ಯಾಯ ಒದಗಿಸುವಂತೆ ಆಗ್ರಹ.
We want justice. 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 We want justice.
Glass लेके सब लोग पास हो।
ಪ್ಲೀಸ್ ಪ್ಲೀಸ್, थोड़ा ಕನ್ನಡ. ಅತ್ಯಾಚಾರಿಗಳನ್ನು, ಅತ್ಯಾಚಾರಿಗಳಿಗೆ ಸಹಾಯ ಮಾಡುವವರನ್ನು, ಅತ್ಯಾಚಾರಿಗಳಿಗೆ ಸಹಕಾರ ನೀಡುವವರನ್ನು, ಅತ್ಯಾಚಾರಿಗಳನ್ನು, ಅತ್ಯಾಚಾರಿಗಳನ್ನು, ಅತ್ಯಾಚಾರಿಗಳಿಗೆ ಸಹಾಯ ಮಾಡುತ್ತಿರುವವರನ್ನು ಬೇಕೇ ಬೇಕು, ಬೇಕೇ ಬೇಕು. ಹೆಣ್ಣು ಮಕ್ಕಳನ್ನು ರಕ್ಷಿಸಿ ದೇಶವನ್ನು ಕಾಪಾಡಿ. ಹೆಣ್ಣು ಮಕ್ಕಳನ್ನು ರಕ್ಷಿಸಿ ದೇಶವನ್ನು ಕಾಪಾಡಿ. ಹೆಣ್ಣು ಮಕ್ಕಳನ್ನು ರಕ್ಷಿಸಿ ದೇಶವನ್ನು ಕಾಪಾಡಿ. ಅತ್ಯಾಚಾರಿಗಳನ್ನು, ಅತ್ಯಾಚಾರಿಗಳನ್ನು, ಅತ್ಯಾಚಾರಿಗಳ ಸಹಕಾರ ನೀಡುತ್ತಿರುವವರನ್ನು.
ದೇಶದಲ್ಲಿ ಎಲ್ಲ ರಾಜ್ಯದಲ್ಲೂ ಮಹಿಳೆಯರ ಮೇಲೆ ಅತ್ಯಾಚಾರ ಎವರಿ ಗಂಟೆಗೆ ನಡೀತಾ ಇದೆ. ಇದರಲ್ಲಿ ಕೆಲವಾರು ಮಾತ್ರ ಬೆಳಕಿಗೆ ಬರ್ತಾ ಇದೆ. ಕೆಲವು ಮನೆಯ ವಂಶಿಕರು ಒಳ್ಳೆತನ ನೋಡಿ ಅವರವರ ಇದಕ್ಕೆ ಮಾನ ಮರ್ಯಾದೆ ಹೋಗ್ತೈತೆ, ಇಡೀ ಕುಟುಂಬ ಬೀದಿ ಪಾಲಾಗ್ತೀವಿ, ಇಲ್ಲ ಸೂಸೈಡ್ ಮಾಡ್ಕೊಂತೀವಿ ಅಂತ ಹೇಳಿ ದೂರುಗಳು ಕೊಡೋದ್ರಲ್ಲೂ ಎಷ್ಟೋ ಜನ ಸುಮ್ಮನಿದ್ದಾರೆ. ಈಗಾಗಲೇ ಇಂಥ ಕೇಸ್ಗಳು ಹಲವಾರು ನಡೀತಾ ಇದೆ. ಹಿಂದೆ ಆಂಧ್ರ ಪ್ರದೇಶದಲ್ಲಿ ಪಶು ವೈದ್ಯ ಮೇಲೆ ಆಯ್ತು. ಈ ತರ ಅಪ್ರಾಪ್ತ ಬಾಲಕಿಯರ ಮೇಲೆ ಅತ್ಯಾಚಾರ ನಮ್ಮ ದೇಶ ಯಾವ ಕಡೆ ಹೋಗ್ತಾ ಇದೆ ಅನ್ನೋದಕ್ಕೆ ನಾವು ಊಹೆ ಮಾಡಕ್ಕಾದಂತ ಪರಿಸ್ಥಿತಿ ಬಂದಿದೆ. ಯಾವುದೇ ರಾಜ್ಯದಾಗಲಿ, ಅಸ್ಸಾಂ ಆಗ್ಲಿ, ಬಾಂಗ್ಲಾ ಆಗ್ಲಿ, ಉತ್ತರಾಖಂಡ, ಇಲ್ಲಿ ವೈದ್ಯರು ಒಬ್ಬ ವೈದ್ಯ ಜೀವ ಉಳಿಸುವಂತ ವೈದ್ಯ ಮೇಲೆ ಅತ್ಯಾಚಾರ ಮಾಡ್ತಾರೆ ಅಂದ್ರೆ ಇಂಥ ಪಾಪಿಗಳನ್ನ ಕೂಡಲೇ ಗಲ್ಲಿಗೇರಿಸ್ಬೇಕು. ಈ ತರ ಹಲವಾರು ಇದೆ. ಅದರಲ್ಲಿ ನಾನು ಎಲ್ಲಾ ಸಾರ್ವಜನಿಕರಲ್ಲಿ, ನಮ್ಮ ದೇಶದ ಎಲ್ಲಾ ಸಾರ್ವಜನಿಕ ಎಂಥದೇ ಕಂಡು ಬಂದಲ್ಲಿ ನಾವು ನಿರ್ದಾಕ್ಷಿಣ್ಯವಾಗಿ ಹೋರಾಟಗಳು ಮಾಡಿದ್ರೆ ಜನಕ್ಕೆ ಗೊತ್ತಾದೈತೆ. ನಾವ್ ಯಾವತ್ತು ಮುಚ್ಚಿಟ್ಕೊಂತೀವಿ, ಇಂಥ 420ಗಳು, ಇಂಥ ಹಲ್ಕ ಬೇವರ್ಸಿಗಳು ಜಾಸ್ತಿ ಕಾಣ್ತಾರೆ. ಹಾಗಾಗಿ ನಾವೆಲ್ಲರೂ ವಿದ್ಯಾವಂತರುಗಳಿದ್ದೀವಿ, ಮನ್ಗಳಲ್ಲಿ ಹೇಳಿ ಇಂಥ ಆ ತರ ಯಾರಾದ್ರೂ ನಿಮ್ ಹಿಂದೆ Follow ಮಾಡೋದಾಗ್ಲಿ ಇನ್ನೊಂದಾಗ್ಲಿ ಮಾಡೋದಾದ್ರೆ ನಮ್ಮ ಪೊಲೀಸ್ ಇದೆ. ಈ ಕರ್ನಾಟಕ ಬಂದಾಗ ಎಲ್ಲದಕ್ಕೂ 112 ಮಾಡಿದ್ರೆ 10 ನಿಮಿಷದಲ್ಲಿ ಪೊಲೀಸ್ ಬರುತ್ತೆ. ಅಂತ ವ್ಯವಸ್ಥೆಗಳೆಲ್ಲ ಇವತ್ತು ಸರ್ಕಾರಗಳು ಮಾಡ್ತಾನೆ ಇದೆ. ಆದ್ರೆ ಇಂಥ ಮಧ್ಯೆ ಕೂಡ ನಮ್ಮ ವೆಸ್ಟ್ ಬೆಂಗಾಲಲ್ಲಿ ವೈದ್ಯ ಮೇಲೆ ಅತ್ಯಾಚಾರ ಆಗಿದೆ. ಅತ್ಯಾಚಾರ ಮಾಡೋದ್ರ ಜೊತೆಗೆ ಅವ್ರನ್ನ ಕೊಲೆಗೈದಿದ್ದಾರೆ. ಅದೇ ರೀತಿ ಉತ್ತರಾಖಂಡದಲ್ಲಿ ಒಂದು ಶುಶ್ರೂಷಕಿ ನರ್ಸ್ ಮೇಲೆ ಅತ್ಯಾಚಾರ ಆಗಿದೆ, ಕೊಲೆಗೈದಿದ್ದಾರೆ. ಅದಲ್ದಿರ ಬೆಂಗಳೂರಿನ ಚಂದ್ರಾಲೇಔಟ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬೆಂಗಳೂರಲ್ಲಿ ಅತ್ಯಾಚಾರ ಆಗಿದೆ. ಇಂಥವು ಹಲವಾರು ನಡೀತಾನೆ ಇದ್ರು ಸಹ ಕೆಲವು ಅಧಿಕಾರಿಗಳು, ದುಷ್ಟ ಪೊಲೀಸ್ ಅಧಿಕಾರಿಗಳು, ರಾಜಕೀಯ ಅಧಿಕಾರಿಗಳು ಎಲ್ಲರೂ ಹೋರಾಟಗಾರರು ಸೇರಿಸಿ ಏನಾಗಿದೆ ಅಂದ್ರೆ ಮುಚ್ಕೊಂತಾರೆ. ಅಂತ ಅತ್ಯಾಚಾರಿಗಳಿಗೆ ಸಪೋರ್ಟ್ ಮಾಡಬಾರ್ದು, ಅಂತ ಅತ್ಯಾಚಾರಿಗಳನ್ನ ಗಲ್ಲಿಗೇರಿಸಬೇಕು ಅಂತ ಹೇಳಿ ನಾವು ಅವ್ರಿಗೆ ಅತ್ಯಾಚಾರಿಗಳ ವಿರುದ್ಧ ವಿಶೇಷ ಕಾನೂನು ರಚನೆ ಮಾಡಬೇಕು ಅಂತ ಹೇಳಿ ಮಾನ್ಯ ಪ್ರಧಾನಮಂತ್ರಿಗೆ ಮತ್ತೆ ಎಲ್ಲಾ ರಾಜ್ಯದ ಮುಖ್ಯಮಂತ್ರಿಗಳಿಗೂ ಸಹ ನಾನು ಪತ್ರ ಸಹ ಬರಿತಾ ಇದ್ದೀನಿ. ಇವತ್ತು ನಮ್ಮ ದೇಶದ ನಡೆ ಎಲ್ಲಿ ಯಾವ ಕಡೆ ಹೋಗ್ತಾ ಇದೆ? ಮಾನ್ಯ ಮೊದಲನೇದಾಗಿ ವಕೀಲರುಗಳು ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ತೀವಿ, ಇಂಥ ಅತ್ಯಾಚಾರಿಗಳಿಗೆ ಬೇಲ್ ಕೊಡ್ಸಕ್ ಹೋಗ್ಬೇಡಿ. ಇಂಥ ಏನೋ ಒಂದು ಮಾತಿಗೆ ಮಾತು ಬೆಳೆದು ಒಂದು ಕೊಲೆ ಆಗ್ಬೋದೇ ವಿನಃ ಇಂಥ ಅತ್ಯಾಚಾರ ಗೊತ್ತಿದ್ದು ಗೊತ್ತಿದ್ದು ಇಂಥ ಅತ್ಯಾಚಾರಿಗಳ ಅತ್ಯಾಚಾರ ಎಸ್ಕೋರ್ಗೆ ದಯವಿಟ್ಟು ನೀವೆಲ್ಲ ಬೇಲ್ ಕೊಡಬೇಡ್ರಿ, ಬೇಲ್ ಕೊಡಿಸ್ಬೇಡ್ರಿ ಅಂತ ಹೇಳಿ ನಾನು ವಕೀಲರುಗಳಿಗೆ, ಎಲ್ಲಾ ರಾಜ್ಯದ ವಕೀಲರುಗಳಿಗೆ ಕೈ ಮುಗಿಸ್ತಾ ನಾನು ಕೇಳ್ಕೊಂತೀನಿ.
আমাদের ডাক্তারের সাথে যে জিনিসটা হয়েছে এটা পুরোপুরি অন্যায়। এটা কোনোদিনও এটা কোনো নৃশংসভাবে যে হত্যাটা করা হয়েছে, যেভাবে রেপ করা হয়েছে, যে রেপিস্টদের আমাদের বিচার চাই। সবকিছুর জন্য আমাদের বিচার দরকার যে কেন এইভাবে নৃশংসভাবে একটা মানুষকে, একটা ডাক্তারকে, সবার আগে একটা মানুষকে কেন এইভাবে হত্যা করা হবে, কিসের জন্য হবে, যেখানে সেই মানুষটার কোনো দোষ নেই, কিছু নেই, কেন সেই মানুষটাকে হত্যা করা হবে? এর জন্য আমরা সবাই মিলে বিচার চাই, বিচার চাই,
বিচার চাই আমাদের, কারণ যেখানে এখানে
আমরা বিচার চাই। কারণ এখানে মেয়েরা সেফ নেই, কোথাও মেয়েরা সেফ নেই। মেয়েদের সেফ জায়গাটা সব থেকে বেশি প্রয়োজন। মেয়েরা যদি সেফ নাই, মেয়েরা যদি বাড়ি থেকে বেরোতেই না পারে, তাহলে মেয়েরা কি করে কাজ করবে? মেয়েদেরকে তো লাইফে সেট হতে হবে না, লাইফে সেটেল হতে হবে। সেখানে মেয়েরা কাজ করবে কি করে বাইরে বেরিয়ে? সবার আগে মেয়েদের সেফটি দরকার। সেই জন্য যে যতগুলো রেপিস্ট আছে সবার, প্রত্যেকটা রেপিস্টের আমাদের যোগ্য জবাব দিতে হবে, শাস্তি চাই।
শাস্তি চাই।
নৃশংসভাবে যেইভাবে মানুষগুলোকে মারছে সেইভাবে তার থেকেও নোংরাভাবে তাদেরকে মারতেই হবে। শাস্তি চাই, শাস্তি চাই।
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.